Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಸಾವಳಗಿ ಗ್ರಾಮ ಪಂಚಾಯಿತಿ ಚುನಾವಣೆ ಬಹಿಷ್ಕರಿಸಿದ ಸಾರ್ವಜನಿಕರು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮ ಧರಣಿ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ, ಪತ್ರ ಚಳುವಳಿ, ಮುಖ್ಯಮಂತ್ರಿ ನಿಯೋಗ ಸೇರಿದಂತೆ ಕಳೆದ ಐವತ್ತು ವರ್ಷಗಳ ನಿರಂತರ ಹೋರಾಟ ಮಾಡುತ್ತಿರುವ ಸಾರ್ವಜನಿಕರು ಗ್ರಾಮ ಪಂಚಾಯಿತಿ ಚುನಾವಣೆ ಸೇರಿದಂತೆ ಮುಂಬರುವ ಎಲ್ಲಾ ಚುನಾವಣೆಗಳನ್ನು ಸ್ವಯಂ ಪ್ರೇರಿತವಾಗಿ ಬಹಿಷ್ಕರಿಸಿದ ಗ್ರಾಮಸ್ಥರು. ಸಾವಳಗಿ ಹೋಬಳಿ ಇಪ್ಪತ್ಮೂರು ಹಳ್ಳಿಗಳನ್ನು ಹೊಂದಿದ್ದು, ಗದ್ದಿಗೌಡರ ಹಾಗೂ ಉಂಡೇಕೆರೆ ವರದಿಯ ಕಡತದಲ್ಲಿ ಸಾವಳಗಿ ತಾಲೂಕು ಕೇಂದ್ರಕ್ಕೆ ಒಪ್ಪಿಗೆ ಸೂಚಿಸಿ ಸರ್ಕಾರಕ್ಕೆ ವರದಿ ಸಲ್ಲಿಸಿದೆ.
ವಿನಂತಿ ಮಾಡ್ಕೊಳ್ಳೋಣ, ನಾಳೆ ಯಾರು ನಾಮಿನೇಷನ್ ಮಾಡಬಾರ್ದು ದಯವಿಟ್ಟು ಅಂತ ಹೇಳ್ಕೊಂಡು ಎಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋಣ. ನಾವು ಯಾರು ಮಾಡ್ಲಾರ್ದಂಗೆ ಇರೋನು. ಈಗ ಒಂಬತ್ತು ಗಂಟೆ, ನಾಳೆ ಹತ್ತು ಗಂಟೆಗೆ ನಾಮಿನೇಷನ್ ಚಾಲು ಆಗುದೆ. ನಾಳೆ ಒಂಬತ್ತು ಗಂಟೆಗೆ ಮುಂಜಾನೆ ಅದು ಕಾನೂನು ಪ್ರಕಾರ ಅಲ್ಲಿ ಅರ್ಬಿ ಹಾಕಿಸ್ಲಕ್ ಬರ್ತೈತಿ ಇಲ್ಲ ಗೊತ್ತಿಲ್ಲ ನನ್ಗೆ. ಅರ್ಬಿ ಹಾಕ್ಸಕ್ ಬರ್ತಿದ್ರ ಅರ್ಬಿ ಹಾಕ್ಸುನು, ಇಲ್ಲಂದ್ರ ಅಲ್ಲಿ ಕಟ್ಟಿ ಮ್ಯಾಗ ಕುಂಡ್ರುನು. ಅದನ್ನ ಏಳನೇ ತಾರೀಕಿನಿಂದ ಹನ್ನೊಂದನೇ ತಾರೀಕಿನವರೆಗೆ ಅದನ್ನ ಯಶಸ್ವಿಗೊಳಿಸುನು. ಯಶಸ್ವಿ ಆದ್ರೆ ಸಂಭ್ರಮಾಚರಣೆಯನ್ನ ಅವತ್ತ ಮಾಡಿ ಮುಗಿಸುನು. ಸಾವಳಗಿಯನ್ನು ತಾಲೂಕು ಮಾಡಬೇಕೆಂದು ಬಹಳ ವರ್ಷಗಳಿಂದ, ಅಂದರೆ ನಲವತ್ತು ನಲವತ್ತೈದು ವರ್ಷಗಳಿಂದ ಹೋರಾಟವನ್ನು ಅನೇಕ ರೀತಿಯಲ್ಲಿ ಮಾಡ್ತಾ ಬಂದಿದ್ದೇವೆ. ಆದರೂ ಕೂಡ ಇವತ್ತಿಗೂ ಸಾವಳಗಿ ತಾಲೂಕು ಆಗದೇ ಇರುವುದು ಬಹಳ ವಿಷಾದನೀಯ. ಕಾರಣ, ನಾವು ಹೊಸ ರೀತಿಯ ಒಂದು ಹೋರಾಟವನ್ನು ಮಾಡಬೇಕು, ಸರ್ಕಾರದ ಗಮನವನ್ನು ಸೆಳಿಬೇಕು ಅಂಥೇಳಿ ನಾವು ಬರುವಂಥ ಇಪ್ಪತ್ತೆರಡನೇ ತಾರೀಕಿನಂದು ನಡೆಯುವ ಸಾವಳಗಿ ಗ್ರಾಮ ಪಂಚಾಯತ್ ಚುನಾವಣೆಯನ್ನು ಸರ್ವ ಸಮಸ್ತ ಸಾವಳಗಿ ಸಾರ್ವಜನಿಕರು ನಿರ್ಧಾರವನ್ನು ತೆಗೆದುಕೊಂಡ ಕಾರಣ ನಮ್ಮ ಹೋರಾಟ ಸಮಿತಿಯವರ ಕೂಡಿ ಬರುವ ಗ್ರಾಮ ಪಂಚಾಯತ್ ಚುನಾವಣೆಯನ್ನು ನಾವು ಬಹಿಷ್ಕರಿಸ್ತಾ ಇದ್ದೀವಿ. ಇಪ್ ನಾಳೆ ಏಳನೇ ತಾರೀಕಿನಂದು ಪ್ರಾರಂಭವಾಗುವ ನಾಮಿನೇಷನ್ ಪ್ರಕ್ರಿಯೆ, ಅದನ್ನು ಯಾರೂ ಕೂಡ ನಾಮಿನೇಷನ್ನ ಮಾಡಬಾರ್ದು ಅಂಥೇಳಿ ವಿನಂತಿಯನ್ನು ಮಾಡಿಕೊಂಡು ನಾವು ಸಾವಳಗಿಯನ್ನು ಬಂದ್ ಮಾಡ್ತೇವೆ. ಕಾರಣ, ಸಾವಳಗಿ ಎಲ್ಲಿವರೆಗೆ ತಾಲೂಕು ಆಗುವುದಿಲ್ಲವೋ ಅಲ್ಲಿವರೆಗೆ ನಾವು ಚುನಾವಣೆಯನ್ನು ಬಹಿಷ್ಕರಿಸ್ಬೇಕಂಥೇಳಿ ವಿಚಾರವನ್ನು ಮಾಡಿ ನಿರ್ಧಾರವನ್ನು ತೆಗೆದುಕೊಂಡಿರ್ತೇವೆ.
ಇನ್ಫೋಸಿಸ್ ಸಂಸ್ಥಾಪಕಿ ಸುಧಾಮೂರ್ತಿ ಕುಲಕರ್ಣಿ ಹಾಗೂ ದೇಶದ ಮಾಜಿ ಉಪರಾಷ್ಟ್ರಪತಿ ಬಿಡಿ ಜತ್ತಿ ಗ್ರಾಮದ ಸಾವಳಗಿ ಅಪ್ಪುಗೌಡ ಪಾಟೀಲ್ ಸಾವಳಗಿ ತಾಲೂಕು ಹೋರಾಟ ಸಮಿತಿಯ ಮುಖಂಡರು.
ನರ್ಸಿಂಗ್ ಕೇರ್ ಟೇಕರ್ ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ. ವಿದ್ಯಾರ್ಹತೆ ಐದರಿಂದ ಎಸ್ಎಸ್ಎಲ್ಸಿ, ಪಿಯುಸಿ ಪಾಸ್ ಅಥವಾ ಫೇಲ್. ವಯೋಮಿತಿ ಹದಿನೆಂಟರಿಂದ ಮೂವತ್ತೈದು ವರ್ಷ ಆಗಿರಬೇಕು. ವೇತನ ಅವರಿಗೆ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಆರು ಐದು ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಏಳು ಆರು.